ನಮಸ್ಕಾರ ರೀ ಕರ್ನಾಟಕದ ಮಂದಿಗೆ, ನಾನು ನಿಮ್ಮ SIMPLE SIDDU. ನಾ ಈಗ ಸದ್ಯ ಎಲ್ಲಿದ್ದೇನೆಂದ್ರ ಅಥಣಿ ತಾಲೂಕಿನ ಪಾರ್ಥನಹಳ್ಳಿ ಅನ್ನೋ ಊರೊಳಗ. ಈ ಊರು ಯಾರ್ದಂತಂದ್ರ ಬಿಗ್ ಬಾಸ್ ಮನೆಯೊಳಗಿರ್ತಕ್ಕಂಥ ಗೋಲ್ಡ್ ಸುರೇಶ್ ಅವ್ರ ಮನೆ ಇಲ್ಲೇ ಐತಿ. ಸೊ ನಿನ್ನೆ ಒಂದು ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೊಮೋ ಬಂದಿತ್ತು. ಅದ್ರೊಳಗ ಗೋಲ್ಡ್ ಸುರೇಶ್ ಅವರಿಗೆ ಫ್ಯಾಮಿಲಿ ಒಳಗೆ ಒಂದು ಪ್ರಾಬ್ಲಮ್ ಆಗೈತಿ. ಸೊ ಹಂಗಾಗಿ ಗೋಲ್ಡ್ ಸುರೇಶ್ ಅವ್ರು ಹೊರಗೆ ಹೋಗ್ಬೇಕಂತೇಳಿ ಪ್ರೊಮೋ ಬಂದಿತ್ತು. ಸೊ ಆ ಪ್ರೊಮೋ ಬಂದ್ಮ್ಯಾಗ ನೂರಾರು ಮಂದಿ ನೂರಾರು ಮಾತಾಡಕ್ಕೆ ಶುರು ಮಾಡ್ಬಿಟ್ಟಾರ, ಗೋಲ್ಡ್ ಸುರೇಶ್ ಅವ್ರ ತಂದೆಗೆ ಹೆಲ್ತ್ ಇಶ್ಯೂ ಆಗೈತಿ ಹಂಗ ಹಿಂಗ ಅಂತೇಳಿ. ಸೊ ಪ್ರಾಬ್ಲಮ್ ಏನ ಅವ್ರ ಮನೆಯೊಳಗೆ ಹೋಗುನು ಎಲ್ಲ ನಿಮ್ಗೆ ಹೇಳ್ತೀನಿ. ಗೋಲ್ಡ್ ಸುರೇಶ್ ಅವ್ರು ಹೊರಗೆ ಬಂದಾರೋ ಅಥವಾ ಬಿಗ್ ಬಾಸ್ ಒಳಗಾದಾರೋ, ಅವ್ರ ತಂದೆಗೆ ಅಥವಾ ಫ್ಯಾಮಿಲಿ ಒಳಗೆ ಏನು ಪ್ರಾಬ್ಲಮ್ ಆಗೈತಿ ಎಲ್ಲ ತೋರಿಸ್ತೀನಿ ಬರ್ರಿ. ಗುರ್ತು ಹತ್ಲಿಲ್ಲ ಅಜ್ಜ?
ಇಲ್ಲ,
ಹೆಂಗ ಅಜ್ಜ
ಗೊತ್ತಾಯ್ತಿಲ್ಲಪ್ಪ.
ಗುರ್ತು ಹತ್ಲಿಲ್ಲ?
ಇಲ್ಲ.
ಮೊನ್ನೆ ಬಂದಿದ್ದಲ್ಲ ವಿಡಿಯೋ ಮಾಡಾಕ,
ಹಾಂ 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 ಆರಾಮಾಯ್ತಪ್ಪ.
ಅವತ್ತು ಮೊನ್ನೆ ಕಟ್ಟೆ ಮ್ಯಾಗ ಕೂತ್ ಮಾತಾಡಿದಲ್ಲ ಅವನ. ಅಜ್ಜ ಆರಾಮ? ಟಿವಿಯಾಗ ಏನೇನೋ ಫೇಕ್ ನೀವು ಸುಳ್ಳು ಸುದ್ದಿ ಬರಾಕತ್ತಾವಲ್ಲ ನಿನ್ ಬಗ್ಗೆ.
ಏನ್ ಎಲ್ಲ ಸುಳ್ಳ, ಎಲ್ಲ ಸುಳ್ಳ ಹಾಕ್ಯಾರ.
ಹಾ ನೋಡ್ರಿ ಇಲ್ಲಿ ಅಜ್ಜ ಹೆಂಗ್ ಕೆಲಸ ಮಾಡತಾನ ಇಲ್ಲಿ, ನೀವು ನೋಡಿದ್ರೆ ಏನೇನೋ ಮಾತಾಡಕತ್ ಬಿಟ್ರಿ.
ಏ ನನ್ನ ಚಂತನ ಹೆಂಗೆ ನಡೀದ?
ಹಾ ಹೆಂಗ ಚಂತನ ಕೆಲಸ ಮಾಡ್ಕೊತಿರ್ತಿ ಅಜ್ಜನೇ.
ಹ್ಞೂ, ಟೈಮ್ ಹೋಗಂಗಿಲ್ಲ ಅದಕ್ಕೆ.
ಹಾ ಆ ಬಿಗ್ ಬಾಸ್ ಅವ್ರ ಒಂದು ಪ್ರೊಮೋ ಬಿಟ್ಬಿಟ್ಟಾರ, ಅದನ್ನ ನೋಡಿ ಮಂದಿ ನೂರ್ ಮಾತಾಡಕತ್ ಬಿಟ್ಟೈತಿ.
ಏ ಅಪ್ಪ,
ಅವ್ರಿಗೆ ಆರಾಮಿಲ್ಲ ಇವ್ರಿಗೆ ಆರಾಮಿಲ್ಲ ಅಂತೇಳಿ
ಅದೇನು ಹುರ್ಸಿ ಹಿಡ್ಸೋದಾಗ ಮಾಡ್ಯಾರ.
ಹುಚ್ಚಿಡ್ಸೋದಾಗದ ಅಂತೀರಿ.
ಹ್ಞೂ,
ಹಾ ರೀ, ಹೌದೌದು, ಹಾ ರೀ.
ಹೊರಗಿನ ಮಂದಿನ ಮಾಡಿರ್ತೀರನ್ ಬಿಗ್ ಬಾಸ್ದವ್ರದ್ದು ಏನು ಎಲ್ಲಿ ಇದ್ರಾಗ
ಬಿಗ್ ಬಾಸಿಂದ ಫೋನ್ ಏನು ಬಂದಿಲ್ಲ ರೀ.
ಏನೂ ಇಲ್ಲ ನಮಗೆ ಇಲ್ಲ.
ಹಾ ರೀ,
ಇದು ಒಟ್ಟ ಹೊರಗಿನ ಮಂದಿದ ಐತಿ ನೋಡಿ ಅದು.
ಹೊರಗಿನ ಮಂದಿ ದಗದ ಅಂತೀರಿ.
ಹ್ಞೂ, ಬುದ್ಧಿ ಅನ್ನೂ ಇರ್ತಮ್ಮ.
ಒಟ್ಟು ಮನ್ಸಿಗೆ ಬಂದು ಏನು ಬೇಕಾದ್ರೆ ಮಾತಾಡತ್ ಬಿಟ್ರ ಮಂದಿ.
ಹಾಂ, ಹಂಗೆ ಮಾಡ್ಯಾರ.
ಅದಕ್ಕೆ ನಾ ಇಲ್ಲಿ ಬಂದ ಏನು ಸಮಸ್ಯೆ ಅಂತೇಳಿ ನೋಡ್ಬೇಕಂತ ಬಂದ್ಬಿಟ್ಟೆ ಅಜ್ಜ.
ಹಾಂ, ಹಿಂಗೆ ಚಂತನ ಕೆಲಸ ನಡೀತೈತಿ ನಂದು.
ಅಜ್ಜ ನೋಡ್ರಿ ಸೀದಾ ಕೆಲಸ ಮಾಡದನ, ಕೆಲಸ ಮಾಡೋ ಜಾಗಕ್ಕೆ ಬಂದ್ಬಿಟ್ಟಿರಿ ನಾವು ಸೀದಾ. ಈಗ
ಹ್ಞೂ, ಮತ್ತು ಇನ್ನಿರೋ ದೇವಸ್ಥಾನ ಏನು ಹೇಳಿ ತಮ್ಮ.
ಇಷ್ಟು ಗಟ್ಟಿ ಮನುಷ್ಯಾಗ ಏನ್ ಬೇಕಾದ್ರೆ ಎಬ್ಸತ್ತಾರ ಅಜ್ಜ.
ಹ್ಞೂ, ಏನು ಹೇಳೋದು ಹೇಳಪ್ಪ ಏನು.
ಏನ್ ಹೇಳೋದು ಅವ್ರಿಗೀಗ? ಹ್ಮ್ ಯಾವಾಗ ಕುಂದ್ರ ಮನುಷ್ಯ ಅಲ್ಲ, ಬರೀ ಕೆಲಸ ಮಾಡೋ ಮನುಷ್ಯ.
ಹ್ಞೂ ಹ್ಞೂ, ಎಲ್ಲ ಟೈಮ್ ಹೋಗಲ್ಲ ತಮ್ಮ, ಆರಾಮದ ನೋಡಿ.
ಒಟ್ಟು ಆರಾಮಿದೆ ಅಜ್ಜ, ಒಟ್ಟು ಆರಾಮಿರ ಅಜ್ಜ, ಇಷ್ಟ ಬೇಕು ನಮ್ಗೆ, ಬೇರೇನಿಲ್ಲ.
ಹಾಂ ಹಾಂ ಹ್ಞೂ, ಇಲ್ಲದ ಎಬ್ಸ್ಕೊಂಡು ಕುಂದಿರ್ತೈತಿ ಮಂದಿ.
ಅದ ಅಜ್ಜ ಮಾತಾಡ್ಸ್ಕೊಂಡ್ ಹೋಗ್ಬೇಕಂತೇಳಿ ಬಂದು ನಾವು.
ಹ್ಞೂ, ನಿಮಗೂ ಅವ ಇಲ್ಲಿ ಮುಟ್ಟೈತದ, ಮುಟ್ಟಾಣ ಬಂದರಿ.
ಏ ಮುಟ್ಟಿತ್ತಜ್ಜ. ಹಾ ಹಾ
ಮತ್ತು ನಿಮ್ಮ ಕಡೆ ಏನೈತಪ್ಪ ಹೇಳ ತಪ್ಪು ನೋಡ್ತಮ್ಮ.
ಮತ್ತೆ ಬೇರೆ ಮಂದಿ ಬಂದಿರಿ ಟಿವಿ ಚಾನಲ್ದಾರದು.
ಬಂದ ಎಲ್ಲ ಕೇಳ್ಕೊಂಡು ಮಾತಾಡಿ ಹೋದಾರ.
ಹಾಂ ರೀ, ಹಾ
ಅವ್ರ ಹಾಕ್ಯಾರ ಜಾಗ ಎಲ್ಲ. ಮತ್ತೆ ಅವಾಗ ಏನಾಗಿಲ್ಲ ದಡ ದಡಿರ್ತದಾನು ವಿನಾಕಾರಣ ಮಂದಿ ಸುಳ್ಳು ಸುದ್ದಿ ಹಬ್ಸೈತಿ, ಅದಕ್ಕೆ ಯಾರು ಕಿವಿ ಕೊಡ್ಬೇಡ್ರಿ ಅಂತೇಳಿ ಲಗೇಜ್ ಹಾಕ್ಯಾರ ಅವ್ರು ಹೋಗಿ ಮಂದಿಗೆ.
ಹಾ ಹಾ ರೀ, ಹಾ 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 ಈಗ ನಾನು ಹಾಕ್ತೀನಿ ರೀ. ಈಗ ಅಜ್ಜಾಗ ಏನಾಗಿಲ್ಲ, ಅಜ್ಜ ಬೆಂಕಿ ಅದ, ಕಡಕ್ ಅದಾನ ಇನ್ನು ಅಂತೇಳಿ.
ಹ್ಞೂ, ಏನು ಮರ ನನ್ಗೆ ಯಾರು ತಟ್ಟವ್ರೆ? ಈ ಊರಿಗೆ ಆಡಿದ್ದೀನಿ ನಾ ಒಬ್ಬ ಅಂಥ ಮನುಷ್ಯನ.
ಒಬ್ಬ ಊರಿಗೆ ಅಡ್ಡ.
ಹಾ.
ಹಾಂ.
ಊರಿಗೆ ಅಡ್ಡ ನಿಂತಿದ್ದ ಮನುಷ್ಯ.
ಹಾಂ, ಅವಂಗೂ ಅಂಜಿಲ್ಲ.
ಹಾ.
ಹ್ಞೂ, ಬರೀ ಕಡೆ ನಾವು ಹಂಗಾದ್ರೆ ಅಂತ ಕೆಟ್ಟ ಮಗನ. ಹ್ಞೂ.
ನನ್ನ ಬಗ್ಗೆ ಹೆಂಗ್ ಮಾತಾಡ್ತೀರಿ ಮಕ್ಕಳು ಅವ್ರಿಗೆ?
ಹ್ಞೂ. ಅಲ್ಲ,
ಆ ಸುಳ್ಳು ಸುದ್ದಿ ಹಬ್ಸವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಅವ್ರು ಯಾನ್ ಅನ್ನೋದು ಐತಿ ತೋಟಮ್ಮ ಏನು?
ಹಾ ರೀ.
ಅವ್ರು ಯಾನ್ ಅನ್ನೋದು ಹೇಳ. ನಾನು ಐದು ಕಳ್ದಾನೆ, ಯಾರ್ದೋ ಒಂದು ಕಪ್ ಚಾಣ ಹಾಕೊಂಡಿದ್ರು ಕುಡಿಸಿ ಬಂದೇನಿ.
ಹಾ ರೀ. ಹಾ ರೀ.
ಎಂಥ ಮನುಷ್ಯನ ಎಲ್ಲರೇ ಮಂದಿ ತಿನ್ನೋ ಆಸೆ ಪಡುವುದು, ಯಾರು ಹತ್ತು ಇಪ್ಪತ್ತು ರೂಪಾಯಿ ಉಸ್ಕೊಳ್ಳೋದು.
ಹಾ ರೀ. ಹಾ ರೀ.
ನನ್ನ ಕೈದಿಂದ ಕೊಟ್ಟೇನಿ, ಕೈಯಿಂದ ಸೋಸೇನಿ.
ಹ್ಮ್. ಹಾ ರೀ.
ಖರೆ ಅಂಥದ್ದು ಮಾಡಿರ್ತಮ್ಮ. ಇನ್ನಮ್ಮ ನಾನು ಮಾಡಿಲ್ಲ, ಹಿಂದೆ ನಮ್ಮ ಮಕ್ಕಳು ಮಾಡಂಗಿಲ್ಲ ಅಂತ ಹೇಳಿ ಹೇಳ್ತಮ್ಮ. ಏನು
ಅದೇ ಏನಿಲ್ಲ ಸರ್, ನಾ ಅದು ಬ- ಮಂದಿ ಮಾತಾಡೋದು ನೋಡಿ ಕೆಟ್ಟ ಅನ್ಸಿದ ನಮಗ, ಇದೇನು ನೋಡೋನ್ ತಡಿ ಅಂತೇಳಿ ಸುದ್ದಿನ.
ಅನ್ಸಿರ್ಬೇಕಲ್ಲ ಹೋಗ್ತಮ್ಮ, ಅನ್ಸೋದಿಲ್ಲ.
ಹಾ.
ಮತ್ತು ಮೊನ್ನೆ ಬಂದು, ಹಾಂ, ಮೊನ್ನೆ ಬಂದು ಹೋಗಿದ್ದೀರಿ, ಮತ್ತೇನು ಮತ್ತೆ ಹಿಂಗೆ ಎದ್ದಿರ ಅಂತ ಅನ್ಸಲ್ಲ ಮತ್ತೆ.
ಮೊನ್ನೆರ ಮಾತಾಡ್ಸಿ ಬಂದಿನ ಅಜ್ಜಾಗ, ಹಿಂಗೆ ಹಿಂಗೆ ಏನಾಗ್ತಿದ ಸುದ್ದಿ ಅಂತೇಳಿ. ಹಾ. ಆ ಮೂಲ್ಯಾಗ ನಿಂತ್ ನೋಡಿನಿ, ಅಜ್ಜ ನೋಡ್ರಿ ಇಲ್ಲಿ ಕೆಲಸ ಮಾಡತ್ತಾನ.
ಅದಕ್ಕೆ ಅಂತವ ಯಾರೋ ತಮ್ಮ ಮತ್ತೆ.
ಆ,
ಹ್ಞೂ, ಐತಮ್ಮ, ಆರಾಮದ ನೋಡು ಅಗದಿ.
ಆರಾಮದಿಯಲ್ಲ ಅಜ್ಜ?
ಹ್ಞೂ, ಅಗದಿ ಆರಾಮದ.
ಆರಾಮಿರಜ್ಜ. ಮಂದಿ ಏನೇ ಎಬ್ಸಬಿಡಿ ಪರಿಸ್ಥಿತಿ ಏನು ನೋಡ್ರಿ ಕತೆ.
ಹ್ಞೂ, ಇಲ್ಲದ ಎಬ್ಸೋದು, ಇಂಥದ್ದು ಎಬ್ಸೋದು ಅಲ್ತಮ್ಮ.
ಹಾ ರೀ.
ಇನ್ನ ಮತ್ತೆ ಅಂದ್ರೆ ಎಬ್ಸ್ಬೇಕಾರೆ ಇಂಥ ಬೆಂಗುಡಿಗೆ ಎಬ್ಸ್ಬಾರ್ದು.
ಹಾ, ಇಂಥ ಎಬ್ಸ್ಬಾರ್ದ್ರಿ. ಇಂಥ ಇಂಥ ವಿಷಯ ಮಾತಾಡಬಾರ್ದ್ರಿ, ಹೌದಿಲ್ರಿ?
ಹಾಂ, ಚಲೋ ಅಲ್ಲಿ ಅದು. ಹ್ಞೂ ತಮ್ಮ, ಕುಸುಬೆ ಎಣ್ಣೆಗ ಬಿಳಿಜಾರ ಬಿಸಿ ರೊಟ್ಟಿ ಕರಿಸಿ ತಿಂದನಿ.
ಹಾ ರೀ. ಹಾ. ಹಾ.
ಆಗ ಹಂಗಂತೇಳಿ ಹಿಂಗೈತಣ್ಣ. ಇವೆಲ್ಲವೂ ಅದಾವ ಕರೆ, ಭಾಳ ಗಟ್ಟಿ ಅದಾವ.
ಹಾ ರೀ. ಎಲ್ಲವೂ ಗಟ್ಟಿದಾವಂತೀರಿ.
ಹ್ಞೂ, ಅನಾಣ ಅಟ್ಟಿಗಾಸೈತಿ ಮನುಷ್ಯ ಈಗ. ಎಲ್ಲಾರು ಈಗೇನು ಅವ್ರು ಯಾಂಟಿಗೆ ಹಾಕ್ತಾರೋ, ಅವ್ರು ಯಾಂಟ್ ಇರ್ತಾರೋ, ಹೋಟೆಲ್ದಾಗ ಹೋಗಿ ಒಂದು ಎರಡು ಬಜ್ಜಿ ಇಡ್ಲಿ ತಿಂದ ಹೇಳ ನನಗೆ.
ಕಸುವಿಲ್ ಊಟ ತಿನ್ನೋ ಮಂದಿರಿ ಅದು, ಹೌದಿಲ್ರಿ?
ಹಾಂ,
ನಿಮ್ ಕೆಲಸ ಮಾಡೋದು ನೋಡಿ ವಿಚಿತ್ರ ಆಗೈತ್ರಿ ನಮಗೀಗ.
ಈಗ ಚಂತಾನ ನಡಿತೈತೆ ನೋಡ್ತಮ್ಮ.
ಚಂಚನ ಇದ್ದಿದಂತೀರಿ ಹಿಂಗ?
ಈಗ ಅಲ್ಲ, ಈಗ ಚಂತಾನ ಹಂಗ ನಡೀದ, ಹೋಗಿ ಕುಂಡ್ರದು ಮತ್ತೆ ಅದು ಬರೋದು ನಡೀದ್ ನೋಡ.
ಹಾ. ಹಾ ಹಾ. ಹಾ. ಓಕೆ.
ಹ್ಞೂ,
ಗೋಲ್ಡ್ ಸುರೇಶ್ ಅವ್ರು ಒಳಗದಾರ ಇನ್ನು?
ಒಳಗದಾನಲ್ಲ ತಮ್ಮ.
ಅವ್ರು ಏನೋ ಸುಳ್ಳು ಹೊರಗೆ ಹೋಗಿ.
ಏ ಇನ್ನಾಕಾನಿ ಅಬ್ಸಾರಳ, ಇನ್ನಾಕಾನಿ ಸುಳ್ಳು ಸುದ್ದಿ ಅದು.
ಹಾ. ಹೌದೌದು.
ಅದಾನ ಒಳಗ ಅದಾನ.
ಹಾಂ ರೀ.
ಹ್ಞೂ,
ಹೇಳ್ರಿ ಅವ್ರಿಗೆ, ನಾ ಗಟ್ಟಿ ಇದೆ, ನನಗೆ ಏನಾಗಿಲ್ಲ ಅಂತ ಹೇಳ್ರಿ ಅವ್ರಿಗೆ.
ಅಗದಿ ದಟ್ಬಿಟ್ಟ ಇನ್ನ ಹರ್ಯಾಗಿ ಎದ್ನಂದ್ರೆ ಚಂತನಕ ಕೈಯಾನ ಕೆಲಸ ಬಿಡಂಗಿಲ್ಲ. ದನಗಳು ಹೆಂಡಿರ್ ತರ್ತದು, ಮೇವು ಹಾಕುವುದು, ಮತ್ತು ಯಾವ್ದಾರ ಇಂಥದ್ದು ಮಾಡುವುದು, ಯಾವತ್ತು ಮಾಡ್ಕೊಡ್ತ ಅದನ್ನು ಕೂತಲ್ಲಿ ಕೊಡ್ರಂಗಿಲ್ಲ.
ಹಾ.
ಹಾಂ, ಆ ನಮೂನಿ ಮನುಷ್ಯನ. ಹೋಗಿ ಬರ್ರಿ, ನಮಸ್ಕಾರ.
ನಮಸ್ಕಾರ ಅಜ್ಜಾರ.
ಹೋಗಿ ಬರ್ರಿ, ಹೋಗಿ ಬರ್ರಿ, ಹೋಗಿ ಬರ್ರಿ.
ಅದ ಹೆಂಗದ ನೀವು ನೋಡ್ಕೊಂಡು ಹೋಗ್ಬೇಕಂತ ಬಂದೀವಿ ನಾವು.
ಹಾಂ, ಬರೋಬ್ಬರಿ ಆಗ್ತಾವ ತಮ್ಮ, ಬಂದ್ರೆ ಚಲೋ ಆತು.
ಹ್ಞೂ. ಆತು ಆತು.
ಹ್ಞೂ, ನಿಮಗೂ ಸಂಶಯ ಇಲ್ಲ.
ಹೌದು ಹೌದು ರೀ, ಹೌದು ಹೌದು ರೀ.
ಹ್ಞೂ, ಯಾಕಂದ್ರೆ ಮೊನ್ನೆ ನೋಡಿ ಹೋಗಿದ್ರಿ, ಮತ್ತೆ ಒಮ್ಗಿಲ್ಲಿ ಹೆಂಗೆ ಹಿಂಗೆ ಆತವೋ ಅದು ನಿಮಗೂ ಕೂಡ ತಿಳಿಯಿಲ್ಲ.
ಹೌದು ಹೌದು ರೀ. ಹಾಂ ರೀ. ಹಾಂ, ಹೌದು ಹೌದು.
ಹ್ಞೂ, ಮತ್ತು ಬಂದ್ರೆ ಚಲೋ ಆತಪ್ಪ.